ಇದು one of my favourite recipe ಅಂದರೂ ಸುಳ್ಳಾಗಂಗಿಲ್ಲ. ಯಾವಾಗ ನನಗೆ ನನ್ನ ಮಗಳಿಗೆ ಇಬ್ರಿಗೂ ಹಿಮೋಗ್ಲೋಬಿನ್ ಪ್ರಾಬ್ಲಮ್ ಐತಿ ಅಂತ ಗೊತ್ತಾಯ್ತು, ಆವಾಗಿಂದ ನಾವು ಇದನ್ನು ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಗ್ರ್ಯಾಜುವಲಿ ರಿಸಲ್ಟ್ ಅಂತೂ ಸಿಕ್ತು. ಇರ್ರೆಸ್ಪೆಕ್ಟಿವ್ ಆಫ್ ನನ್ನ ಡಯಾಬಿಟಿಕ್ ಪ್ರಾಬ್ಲಮ್ ಇದ್ದರು, ಇರ್ರೆಸ್ಪೆಕ್ಟಿವ್ ಆಫ್ ಫುಡ್ ಡಯಟ್ ಇದ್ದರೂ ಕೂಡ ನನ್ನ ಡೇಲಿ ನೆಸೆಸಿಟಿನ ಇದೆಲ್ಲನೂ ಫುಲ್ಫಿಲ್ ಮಾಡ್ತೈತಿ. ನಿಮಗೆ ಯಾರಿಗಾದರೂ ರಕ್ತಹೀನತೆ ಐತಿ, ಭಾಳ ಟಯರ್ಡ್ ಆಗ್ತೈತಿ, ಬೆಳಿಗ್ಗೆ ಎದ್ದು ಕೂಡಲೇ ಹಾಸಿಗೆ ಬಿಟ್ಟು ಏಳಕ್ಕೆ ಆಗಂಗಿಲ್ಲ ಅಂತ ನೀವೇನಾರೆ ಅಂದ್ಕೊಂಡಿದ್ರಂದ್ರೆ ಆರಾಮ್ಸೆ ಇದನ್ನು ಟ್ರೈ ಮಾಡಿರಿ. ಡೆಫಿನೆಟ್ಲಿ ಅಂದ್ರೆ ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗ್ತೈತಿ. ಇದನ್ನು ಟೇಸ್ಟಿಗೂ ಅಷ್ಟು ಅಲ್ದನ ಭಾರಿ ಮಸ್ತ್ ಇರ್ತೈತಿ. ಈ ಒಂದು ಇಂಗ್ರೀಡಿಯೊಳಗೆ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿ ಮಾಡ್ಬೋದು. ಯಾವ್ದು ಅನ್ಕೊಳತ್ತೀರೇನು ಅದರಿಪ್ಪ ನಮ್ದು ಹಲಸಿನ ಬೀಜ, ಅದರಿಂದ ಯಾವ ರೆಸಿಪಿ ಮಾಡತ್ತೀನಿ, ಇದ್ರ ಬೆನಿಫಿಟ್ಸ್ ಏನೈತಂತ ಡೀಟೇಲಾಗಿ ತಿಳ್ಕೊಳ್ಳೋನು. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ ರೀ. ನೀವು ಮಾಡೋ ಎಲ್ಲ ಅಡುಗೆನೂ ನಾನು ಎಣ್ಣೆ ಇಲ್ದ ಮಾಡಿ ತೋರಿಸ್ತೀನಿ. ಎಣ್ಣೆ ಇಲ್ದ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬ್ಯಾಡ್ ಕೊಲೆಸ್ಟ್ರಾಲ್ ಸೇರಂಗಿಲ್ಲ. ಆಬ್ವಿಯಸ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಇಲ್ಲ ಅಂತಂದ್ರೆ ಸ್ಲೋ ಪಾಯ್ಸನ್ ಅಂತ ಡಯಾಬಿಟಿಕ್ಕು, BP, thyroid, ಮಣ್ಣು ಮಸಿ ಯಾವ ನಮ್ಮ ದೇಹಕ್ಕೆ ಸೇರಂಗಿಲ್ಲ. ಸಪೋಸ್ ಸೇರಿದ್ರು ಟೆನ್ಷನ್ ಮಾಡ್ಕೋಬೇಡ್ರಿ. ಇವಾಗಿಂದನ ಈ ಆಯಿಲ್ ಫ್ರೀ ಡಯಟ್ನ ಸ್ಟಾರ್ಟ್ ಮಾಡಿರಿ, ಡೆಫಿನೆಟ್ಲಿ ನಿಮಗೆ ರಿಸಲ್ಟ್ ಸಿಗ್ತೈತಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಡಿ ತನಕ ನೋಡ್ರಿ, because ನಾ ಎಂಡ್ ಒಳಗನ ಬೆನಿಫಿಟ್ಸ್ ಎಲ್ಲನೂ ಸ್ಟ್ರೆಸ್ ಮಾಡಿ ಹೇಳ್ತೇನೆ. ಇದು ಬರೀ ರೆಸಿಪಿ ವಿಡಿಯೋ ಅಲ್ರಿಪ್ಪ, ಇದು ಪ್ರತಿಯೊಂದು ಇಂಗ್ರೀಡಿಯೆಂಟು ನಿಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆನಿಫಿಟ್ಸ್ನ ಕೊಡ್ತೈತೆ ಅನ್ನೋದು ಹೇಳುವಂಥ ಒಂದು ವಿಡಿಯೋ. ಬರ್ರಿ ಹಂಗಂದ್ರೆ ಶುರು ಮಾಡಿಬಿಡೋಣ. ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಯಾವುದಪ್ಪ ಅಂತಂದ್ರೆ ಹಲಸಿನ ಬೀಜದಿಂದ ಮಾಡುವಂಥ ಕರಿ ಅಂತ ಹೇಳ್ಬೋದು. ಭಾರಿ ಮಸ್ತ್ ಇರ್ತೈತಿ. ನಾವು ಒಂದು ದಿನ ನೀವು ಬಿಸಿಲಾಗ ಒಣಗಿಸಿದ್ರಪ್ಪ ಅಂದ್ರೆ ಹಿಂಗೆ ಮ್ಯಾಲಿನ ಸಿಪ್ಪಿ ಆಟೋಮೆಟಿಕ್ಕಾಗಿ ಬಿಟ್ಟು ಬಿಡ್ತೈತಿ. ಸಿಪ್ಪಿ ಬಿಡಿಸಿದ ಮೇಲೆ ಈ ಸೈಡ್ ಬೌಲ್ನಾಗ ಇಟ್ಟೆಲ್ಲ ಈ ರೀತಿ ಆಗ್ಬಿಡ್ತಾವು. ಇವತ್ರನ್ನ ಸ್ವಚ್ಛಂಗೆ ಒಂದು ಸತಿ ತೊಳೆದ ಒಂದು ಅರ್ಬಿ ಒಳಗೆ ಸ್ವಚ್ಛಂಗೆ ಒರೆಸ್ಕೊಂಬಿಡ್ರಿ. ಒರೆಸ್ಕೊಂಡ್ಬಿಟ್ಟೆ ನಿಮಗೆ ಯಾವ ಶೇಪ್ ಒಳಗೆ ಬೇಕಲ್ಲ ನೀವು ಆ ಶೇಪ್ ಒಳಗೆ ಇದನ್ನು ಕಟ್ ಮಾಡ್ಕೊಬೋದು. ನಾ ಸ್ವಲ್ಪ ಸಣ್ಣ ಸಣ್ಣದು ಕಟ್ ಮಾಡ್ಕೊಳತ್ತೀನಿ, ಯಾಕಂದ್ರೆ ನನ್ನ ಮಗಳಿಗೆ ತಿನ್ನಕ್ಕೆ ಈಸಿ ಆಗಲಿ. ಮತ್ತು ನಾ ಇಲ್ಲಿ ಏನು ಮಾಡ್ತೇನಪ್ಪ ಅಂತಂದ್ರೆ ಇವತ್ರನ್ನ ಸ್ವಲ್ಪ ಹಣ್ಣಂಗೆ ಕುದಿಸ್ಕೊತನು, ಯಾಕಂದ್ರೆ ನನ್ನ ಮಗಳ ಮೇನ್ ಅವಳಿಗೆ ಇದೆ. ಅವಳಿಗೆ ಈಗ 2 ವರ್ಷ ಚೆನ್ನಾಗಿ ತಿನ್ನೋದ್ರಾಗ ಇದು ಮಾಡಂಗಿಲ್ಲ ಅದಕ್ಕೆ. ಸೊ ಏನು ಮಾಡೋದು ಹೆಂಗಪ್ಪ ಅಂತಂದ್ರೆ ಫಸ್ಟ್ ಒಂದು ಪಾತ್ರೆ ತೊಗೊಂಡ ಬೇಸಿಕ್ ಮಸಾಲೆ ಆದಂಥ ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ, ಧನಿಯಾ, ಕಾಳು ಮೆಣಸನ್ನ ಎಲ್ಲನೂ ಒಂದು ಚಿಟಿಕೆ ಅಷ್ಟು ತೊಗೊಂಡು ಏನು ಮಾಡತ್ತೇನೆ, ಚಂದಂಗಿ ಫ್ರೈ ಮಾಡ್ಕೊಳತ್ತೇನೆ. ಈ ಮಸಾಲೆ ಘಮ ನಮ್ಮ ಮೂಗಿಗೆ ಬಡಿಬೇಕು. ಹಂಗೆ ಬಡದ್ಮೇಲೆ ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ಮೀಡಿಯಮ್ ಸೈಜಷ್ಟು ಅಥವಾ ದೊಡ್ಡ ಸೈಜ್ದೊಂದು ಟೊಮ್ಯಾಟೊ, ಒಂದು ಈರುಳ್ಳಿನ ಚಂದಂಗೆ ಕಟ್ ಮಾಡ್ಕೊಂಡು ಇಲ್ಲಿ ಹಾಕ್ಕೊಳತ್ತೇನೆ. ಇವತ್ತರ್ನು ಚಂದಂಗೆ ಬೇಯಿಸ್ಕೊಳತ್ತೇನೆ. ಫುಲ್ ಇವು ಏನಾಗಬೇಕಂದ್ರೆ ಹಣ್ಣನ್ನು ಆಗಬೇಕು, ಆ ರೇಂಜಿಗೆ ನೀವು ಇವತ್ತರನ್ನ ಬೇಯಿಸ್ಕೋಬೇಕು. ಇದಾದ್ಮೇಲೆ ನಾನು ಏನು ಮಾಡ್ತೇನೆ, ಒಂದು 10ರಿಂದ 12 ಬೆಳ್ಳುಳ್ಳಿ, ಒಂದು ಚಿಟಿಕೆಯಷ್ಟು ಅಥವಾ 1 ಇಂಚ್ ಅಂತ ಏನಂತೀವಲ್ಲ ಅಷ್ಟು ನಾ ಇಲ್ಲಿ ಶುಂಠಿನ ಹಾಕ್ಕೊಳತ್ತೇನೆ. ಸ್ವಲ್ಪ ಇವು ಬೇಯಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಂದಂಗೆ ಅಂದ್ರೆ ಚಂದಂಗೆ ಹಣ್ಣಂಗೆ ಬೇಯಿಸ್ಕೊತೀನಿ, because ಇದು ಮಸಾಲೆ ಆಗೋದು. ಸೊ ಹಿಂಗೆ ಇದಕ್ಕೆ ಬೇಕಾದ್ರೆ ನೀವು ಕಡ್ಲೆಬೇಳೆ, ಉದ್ದಿನ ಬೇಳೆನೂ ಹಾಕೋಬೋದು, ಬಟ್ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ. ನಾ ಈಗ ಹಿಂಗೆ ಹೇಳತ್ತೇನೆ, ಹಿಂಗೆ ಮಾಡಿದ್ರೆ ಭಾರಿ ಟೇಸ್ಟ್ ಇರ್ತೈತಿ. ಸ್ವಲ್ಪ ಉಪ್ಪು, ಖಾರ, ಬೆಳ್ಳುಳ್ಳಿ ಇವನ್ನೆಲ್ಲ ಸ್ವಲ್ಪ ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಯೂಸ್ ಮಾಡ್ಕೋಬೋದು. ನೀವೇನಾದರೂ ಸಪೋಸ್ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ತಿಂತಾ ಇಲ್ಲ ಅಂತಂದ್ರೆ ನೀವು ಅದನ್ನು ಸ್ಕಿಪ್ ಮಾಡ್ಕೋಬೋದು. ಹಿಂಗೆ ಒಂದು 10 ನಿಮಿಷ ಇದನ್ನು ಚಂದಂಗಿ ಬೇಯಿಸಬೇಕು. ಇದು ಚಂದಂಗಿ ಬೆಂದ ಮೇಲೆ ನಾ ಇದಕ್ಕೇನು ಮಾಡ್ತೀನಿ, ಬೇಸಿಕ್ ಮಸಾಲೆಗಳಾದಂಥ ಅರಿಶಿನ, ಅಚ್ಚ ಖಾರದ ಪುಡಿ, ಪ್ಲಸ್ ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ ಇವನ್ನೆಲ್ಲನೂ ಹಾಕ್ಕೋತೇನೆ. ಮತ್ತು ಇದ್ರ ತಿಕ್ನೆಸ್ ಚಂದಂಗಿ ಬರಲಿ ಅನ್ನೋ ಕಾರಣಕ್ಕೆ ನಾ ಇಲ್ಲಿ ಏನು ಮಾಡತ್ತೀನಿ, ಗೋಡಂಬಿನ ಆಲ್ರೆಡಿ ಬಿಸಿನೀರಾಗ ನೆನೆಸಿಟ್ಕೊಂಡಿದ್ದು ಕೂಡ ನಾ ಇಲ್ಲಿ ಹಾಕ್ಕೋತೇನೆ. ಸೊ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದ್ರೆ, ಈ ಮಸಾಲೆಗಳನ್ನೆಲ್ಲ ಹಾಕುವಾಗ ಫುಲ್ ಲೋ ಫ್ಲೇಮ್ನಾಗ ಇರಬೇಕು, ಇಲ್ಲಾಂದ್ರೆ ಹೊತ್ತಿದಂಗೆ ವಾಸನೆ ಬರ್ತಾವೆ. ಜಸ್ಟ್ ಮಸಾಲೆ ಹಾಕಿ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 5ರಿಂದ 10 ನಿಮಿಷ ಬಿಟ್ಟು ಬಿಡ್ರಿ, ಅದು ಮಸ್ತ್ ಮಸಾಲೆ ಎಲ್ಲ ಅದ್ರಾಗ ಹೀರ್ಕೊಂಡ್ಬಿಡ್ತೈತಿ. ಇದು ತಣ್ಣಗಾದ್ಮೇಲೆ ಏನು ಮಾಡಿರಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ಇದ್ರೊಳಗೆ ಹಸಿ ತೆಂಗಿನಕಾಯಿ ಒಂದು ಕಾಲು ಕಪ್ಪಷ್ಟು ಹಾಕ್ಕೊಂಡು ಇದಕ್ಕೆ ಕೈ ತುಂಬ ನಿಮಗೆ ಎಷ್ಟು ಬೇಕಷ್ಟು ನೀವಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಆಮೇಲೆ ಬೇಯಿಸಿಟ್ಕೊಂಡಿರೋ ಟೊಮ್ಯಾಟೊ, ಈರುಳ್ಳಿ ಮತ್ತು ಗೋಡಂಬಿ ಮಿಶ್ರಣ ಇದಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು, ಅದೇನು ನಾವು ಪಾತ್ರೆ ಇದನ್ನ ಯೂಸ್ ಮಾಡಿರ್ತೀವಲ್ಲ ಆ ಪಾತ್ರೆ ತೊಳೆದಿರೋ ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ನುಣ್ಣಗಂದ್ರೆ ನುಣ್ಣಗೆ, ಎಷ್ಟು ನುಣ್ಣಗಾಗ್ತೈತಲ್ಲ ಅಷ್ಟು ನುಣ್ಣಗೆ ಕಡಿಮೆ ನೀರೊಳಗೆ ಇದನ್ನ ಏನು ಮಾಡಬೇಕು ನಾವು ರುಬ್ಕೊಂಡು ಬರ್ಬೇಕಾಗ್ತೈತಿ. ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡ್ರಿ, because ಮಸಾಲೆ ಟೇಸ್ಟ್ ಹೋಗಿ ಬಿಡ್ತೈತಿ. ಜಸ್ಟ್ ಆ ಪಾತ್ರೆ ಏನು ನೀರು ಹಾಕಿ ಅಳಗಾಡ್ಸಿರ್ತಿರಲ್ಲ ಅಷ್ಟು ನೀರಾದರೆ ಇನಫ್. ಸೊ ಹಿಂಗಿದು ರೆಡಿ ಆದಮೇಲೆ ಏನು ಮಾಡೋಣ ಅಂದ್ರೆ ಪಟ್ಟನ ಒಂದು ಕುಕ್ಕರ್ ಹಚ್ಚಿ ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಒಗ್ಗರಣೆ ಐಟಮ್ಸ್ ಆದಂಥ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸ್ವೆ ಇವನ್ನೆಲ್ಲ ಹಾಕ್ಕೊಂಡು ಚಂದಂಗಿ ಚಟಪಟ ಚಟಪಟ ಅನಿಸಿ ಚಂದಂಗಿ ಒಂದು 4-5 ಎಸಳು ಬೆಳ್ಳುಳ್ಳಿನ ಸೈಡಿಗೆ ಕಲ್ಲಾಗ ಕುಟ್ಟಿ ಅರ್ಧಂಬರ್ಧ ಕುಟ್ಟಿ ಹಾಕಿ ಬಿಡ್ರಿ, ಭಾರಿ ಘಮ್ ಅಂತಿರ್ತೈತಿ. ಸಪೋಸ್ ನೀವು ಬೆಳ್ಳುಳ್ಳಿ ತಿನ್ನಲಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು, ಬಟ್ ಬೆಳ್ಳುಳ್ಳಿಯ ಆರೋಗ್ಯಕರ ಗುಣಗಳನ್ನು ನೀವು ತಿಳ್ಕೊಂಡ ಮೇಲೂ ಬಿಡ್ತೀರಂದ್ರೆ ಅದು ಭಾಳ ಕೆಟ್ಟಾಗ್ತೈತಿ. ಬಟ್ ಓಕೆ, ನಮ್ಮ ಇಂಡಿಯನ್ ಟ್ರೆಡಿಷನ್ದಾಗ ಕೆಲವೊಬ್ರು ಬೆಳ್ಳುಳ್ಳಿ ತಿನ್ನಂಗಿಲ್ಲ, we respect them ಅಲ್ವಾ. ಸೊ ಅದಾದಮೇಲೆ ಇಲ್ಲಿ ಏನು ಮಾಡೋದಂದ್ರೆ ನಾನು ಟೊಮ್ಯಾಟೊನ ಹಾಕ್ಕೊತಾ ಇದ್ದೀನಿ. ಒಂದು ಚಿಕ್ಕ ಟೊಮ್ಯಾಟೊ, ಒಂದು ಚಿಕ್ಕ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಲ್ಲಿ ಹಾಕ್ಕೊಂಡೇನಿ. ಚಂದಂಗಿ ಉತ್ತರ್ನು ಫುಲ್ ಮಸ್ತ್ ಅಂದ್ರೆ ಮಸ್ತ್ ಫ್ರೈ ಮಾಡ್ಕೊಳ್ಳೋನು. ಅಂದರೆ ತಳ ಹಿಡಿಯತೈತಿ ಅನ್ನೋ ಟೈಮ್ನಾಗ ಏನು ಮಾಡಿರಿ, ಸ್ವಲ್ಪ ನೀರನ್ನು ಹಾಕಿ ಚಂದಂಗೆ ಬೇಯಿಸ್ಕೊಂಬಿಡ್ರಿ. ಇಲ್ಲ ನಂಗೆ ಬೈ ಮಿಸ್ಟೇಕಾಗಿ ಸ್ವಲ್ಪ ನೀರು ಜಾಸ್ತಿನ ಬಿದ್ದುಬಿಡ್ತು, ಪರವಾಗಿಲ್ಲ, ಹೆಂಗಾದರೂ ಅದು ಇದನ್ನ ಆಗ್ತೈತಲ್ವ. ಸೊ ಹಿಂಗೆ ಇದನ್ನು ಚಂದಂಗಿ ಬೇಯಿಸ್ಕೊಂಡ್ಮೇಲೆ ಇದಕ್ಕೆ ನಾ ಏನು ಮಾಡತ್ತೀನಿ ಅಂದ್ರೆ ಕೆಲವೊಂದು ತರಕಾರಿಗಳನ್ನ ಮಿಕ್ಸ್ ಮಾಡ್ಕೊಳತ್ತೀನಿ. ಇಲ್ಲ ನಿಮಗೆ ತರಕಾರಿಗಳು ಮಿಕ್ಸ್ ಮಾಡ್ಕೊಳ್ಳೋದಿಲ್ಲ, ಡೈರೆಕ್ಟ್ ನಾ ಬರೀ ಹಲಸಿನ ಬೀಜದಿಂದ ಮಾಡ್ತೇನಂದ್ರೂ ಓಕೆ. ಇಲ್ಲಿ ಸ್ವಲ್ಪ ಮನ್ಯಾಗ ಮಕ್ಳಿರೋದ್ರಿಂದ, ವಯಸ್ಸಾದವ್ರು ಇರೋದ್ರಿಂದ ಒಂದು ಸ್ವಲ್ಪ ಬೇರೆ ತರಕಾರಿ ಹಾಕಿದ್ರೆ ಸ್ವಲ್ಪ ಅಟ್ರಾಕ್ಟ್ ಆಗ್ತೈತಿ, ತಿಂತಾರೆ. ವಯಸ್ಸಾದವ್ರಿಗೇನೋ ಹೇಳ್ಬೋದು, ಬಟ್ ಮಕ್ಳಿಗೇನು ಹೇಳೋಕ್ಕಾಗಂಗಿಲ್ಲಲ್ಲ. ಸ್ವಲ್ಪ ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನೆ, ಎಕ್ಸ್ಟ್ರಾ ತರಕಾರಿಗಳಾದಂಥ ಆಲೂಗಡ್ಡೆ ಮತ್ತು ಗೋಬಿ ಅಥವಾ ಕಾಲಿಫ್ಲವರ್ ಅಂತ ಏನಂತೀವಲ್ಲ ಅದನ್ನು ನಾ ಇಲ್ಲೇ ಮಿಕ್ಸ್ ಮಾಡ್ಕೊಳತ್ತೀನಿ. ಅವತುರ್ನು ಚಂದಂಗಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಇಲ್ಲಿ ಏನು ಮಾಡತ್ತೀನಿ, ಕಟ್ ಮಾಡ್ಕೊಂಡಿರುವಂಥ ಹಲಸಿನ ಬೀಜನ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಇಲ್ಲೇನು ಮಾಡ್ತೇನಪ್ಪ ಅಂತಂದ್ರೆ ಬೇಸಿಕ್ ಮಸಾಲೆಗಳನ್ನ ಹಾಕೋತೀನಿ. ಧನಿಯಾ ಪುಡಿ, ಜೀರಿಗೆ ಪುಡಿ, ಅಚ್ಚ ಖಾರದ ಪುಡಿ, ನಿಮಗೆ ಯಾವ್ದು ಬೇಕಾದ. ಇಲ್ಲಪ್ಪ ಅಂತಂದ್ರೆ ಡೈರೆಕ್ಟ್ ನಮ್ಮ ಉತ್ತರ ಕರ್ನಾಟಕದ ಒಂದು ಮಸಾಲೆ ಹಾಕಿ ಬಿಟ್ರೂ A1 ಆಗಿಬಿಡ್ತೈತಿ. ಬಟ್ ಆಲ್ರೆಡಿ ನಾವೇನು ಮಿಕ್ಸಿ ಮಾಡಿ ಇಟ್ಕೊಂಡಿಲ್ಲ ಮಸಾಲೆ ಒಳಗೂ ಸ್ವಲ್ಪ ಖಾರ ಇರೋದ್ರಿಂದ ನೀವು ಖಾರ ನೋಡಿ ಅಡ್ಜಸ್ಟ್ ಮಾಡಿ ಹಾಕೋರಿ, ಯಾಕಂದ್ರೆ ನಾವು ಮಸಾಲೆ ಖಾರ ಭಾಳ ಕೆಟ್ಟ ಖಾರ ಇರ್ತೈತಿ. ಸೊ ಸ್ವಲ್ಪ ಇದನ್ನು ಏನು ಮಾಡ್ತೇನೆ ಅಂದ್ರೆ ಕುದಿಯಾಕ ಬಿಡ್ತೇನೆ. ಒಂದು 2 ಸೆಕೆಂಡಿಂದ 3 ಸೆಕೆಂಡ್ ಆದರೂ ಓಕೆ, ಸಾರಿ ನಿಮಿಷಗಳಷ್ಟು ನೀವು ಅದನ್ನು ಕುದಿಸ್ರಿ, 2ರಿಂದ 3 ನಿಮಿಷ. Because ಅದೇನು ಮಸಾಲೆ ಇರ್ತೈತಲ್ಲ ಅದೆಲ್ಲನೂ ಕಾಲಿಫ್ಲವರ್ ಹಲಸಿನ ಹಣ್ಣಿನ ಬೀಜದೊಳಗೆಲ್ಲ ಸೇರ್ಕೊಳ್ಳಿ. ಆಮೇಲೆ ರುಬ್ಬಿರುವಂಥ ಮಸಾಲೆ ಹಾಕಿ ಸ್ವಲ್ಪ ಮಿಕ್ಸರ್ ತೊಳೆದದ್ದು ನೀರು ಹಾಕಿ ಇದನ್ನು ಒಂದು ಸ್ವಲ್ಪ ಚಂದಂಗಿ ಕುದಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬಿಟ್ರೆ ಮುಗೀತು ನೋಡಪ್ಪ. ಭಾರಿ ಒಂದು 2 ವಿಸಿಲ್ ತೊಗೊಂಡ್ಬಿಟ್ರೆ ಆತು. ಇನ್ನು ಹಲಸಿನ ಹಣ್ಣಿನ ಬೀಜದ ಬೆನಿಫಿಟ್ಸ್ ಏನಂದರೆ ಇದ್ರಾಗ ಕಬ್ಬಿನಾಂಶ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಹಿಮೋಗ್ಲೋಬಿನ್ನ ಇನ್ಕ್ರೀಸ್ ಮಾಡೋಕೆ ಭಾಳ ಹೆಲ್ಪ್ ಆಗ್ತೈತಿ, ಸ್ಪೆಷಲಿ ಕಿಡ್ಸ್ ಒಳಗೆ. ಯಾಕಂದ್ರೆ ಅವು ತಿಂತಿರಂಗಿಲ್ಲ, ಹಿಂಗೆ ಅವಕ್ಕೆ ಸುಟ್ಟ ಇಲ್ಲ ಕರಿ ಮಾಡಿ ಈ ಥರ ರಸ ತಿನ್ನಿಸಿದ್ರೆ ಮಸ್ತ್ ಆಗ್ತೈತಿ. ಮತ್ತು ಯಾರಿಗೆಲ್ಲ ಡೈಜೆಷನ್ ಆಗೋತು ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಐತಿ ಅವ್ರಿಗೆ ಈ ಹಲಸಿನ ಹಣ್ಣಿನ ಬೀಜದ ಪುಡಿ ಒಂಥರ ರಾಮಬಾಣ ಇದ್ದಂಗೆ. ಅಷ್ಟೇ ಅಲ್ಲದೆ ಇದ್ರಾಗ ನಾರಿನ ಅಂಶ ಜಾಸ್ತಿ ಇರೋದ್ರಿಂದ ವಯಸ್ಸಾದವ್ರಿಗೆ ಡೈಜೆಷನ್ ಆಗವಲ್ತು ಅನ್ನೋರಿಗೆ ಇದನ್ನು ಕೊಟ್ಟಾಗ ಅವ್ರೇನಾದರೂ ಬೇದಿ ಸಮಸ್ಯೆಯಿಂದ ಪ್ರಾಬ್ಲಮನ್ನು ಫೇಸ್ ಮಾಡ್ತಿದ್ರೆ ಅದು ಕೂಡ ಕಡಿಮೆ ಆಗ್ತೈತಿ. ಅಷ್ಟೇ ಅಲ್ಲದೆ ಇದ್ರಾಗ ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ಕಣ್ಣಿನ ಪೊರೆ ಏನಾಗ್ತೈತಲ್ಲ ಅದನ್ನು ಕಡಿಮೆ ಮಾಡಿ ಕಣ್ಣಿನ ಹೆಲ್ತಿಗೂ ಭಾಳ ಇಂಪಾರ್ಟೆಂಟ್. ಇದ್ರೊಳಗೆ ಮ್ಯಾಗ್ನೀಷಿಯಮ್ ಜಾಸ್ತಿ ಇರೋದ್ರಿಂದ ರಕ್ತ ಹೆಪ್ಪುಗಟ್ಟಂಗಿಲ್ಲ. ಇದು ಒಂದಲ್ಲ ಎರಡಲ್ಲ ಸಾವಿರಾರು ಬೆನಿಫಿಟ್ಸ್ ಐತಿ. ಅದನ್ನೆಲ್ಲನೂ ಡಿಸ್ಕ್ರಿಪ್ಷನ್ದಾಗ ನಾ ಡೀಟೇಲಾಗಿ ಕೊಟ್ಟೇನಿ, ಒಂದ್ಸತಿ ಚೆಕ್ ಮಾಡಿರಿ. ಇದೊಂದು ಬೆಸ್ಟ್ ಪ್ರೋಟೀನ್ ಸೋರ್ಸ್. ಯಾರಿಗೆಲ್ಲ ಪ್ರೋಟೀನ್ ತೊಗೋಬೇಕು, ನಾವು ನಾನ್ ವೆಜ್ ತಿನ್ನಂಗಿಲ್ಲ ಅನ್ನೋರಿಗೆ ಇದೊಂದು ಬೆಸ್ಟ್ ಆಹಾರ ಅಂತ ಹೇಳ್ಬೋದು. ಇದ್ರೊಳಗೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಜಾಸ್ತಿ ಐತಿ. ಇದರಿಂದ ಚರ್ಮದ ಸುಕ್ಕುಗಟ್ಲಾರ್ದಂಗೆ ಇದು ನಮ್ಮನ್ನು ನೋಡ್ಕೋತೈತಿ. ಇದ್ರ ಭಾಳ ಬೆನಿಫಿಟ್ಸ್ ಅದಾವು. I hope ನಿಮಗೆ ಇದು ಇನ್ಫಾರ್ಮೇಷನ್ ಭಾಳ ಯೂಸ್ಫುಲ್ ಇತ್ತು ಅನ್ನಿಸ್ತೈತಿ. ನಾಳೆ ಮತ್ತೊಂದು ಹೊಸ ವೀಡಿಯೋ ಒಂದಿಗೆ, ಹೊಸ ಇಂಗ್ರೀಡಿಯೆಂಟ್ ಬೆನಿಫಿಟ್ ಒಂದಿಗೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ take care, love you all, bye.